ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಸೋಮವಾರದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು. ಇವತ್ತು ಸಂಕಷ್ಟಹರ ಚತುರ್ಥಿ ಇತ್ತಲ್ವ, ಹಾಗಾಗಿ ಗಣೇಶನ ಪೂಜೆ, ಶಿವನ ಪೂಜೆ ಎಲ್ಲ ಆಯಿತು. ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಬನ್ನಿ, ಇವತ್ತು ಟಿಫನ್ ಏನು ಮಾಡಿದ್ದೆ ಮತ್ತು ಹೇಗೆಲ್ಲ ಆಯಿತು ಈ ದಿನ ಅಂತ ನೋಡೋಣ. ವಿಡಿಯೋಸ್ ಎಲ್ಲ ಲೇಟಾಗಿ ಬರ್ತಾ ಇದೆ. ಪ್ಲೀಸ್ ಎಲ್ಲರೂ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರು ಯಾರಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲೂ ಸ್ಕಿಪ್ ಮಾಡದೆ ನನ್ನ ರೋಟೀನನ್ನು ನೋಡಿ. ಇವತ್ತು ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ ಟಿಫನ್ಗೆ. ನಾನು ಪೂಜೆ ಎಲ್ಲ ಮಾಡಿ ಇವಾಗ ತಿಂತಾಯಿದ್ದೀನಿ. ಇವತ್ತು ಸೋಮವಾರ ಪೂಜೆ ಮಾಡಿಬಿಟ್ಟು ತಿಂತಾ ಇರೋದು. ಇವತ್ತು ಇನ್ನು ಅಡುಗೆ ಮಾಡೋದಿದೆ, ಅನ್ನ ಸಾಂಬಾರು ಅಡುಗೆ ಮಾಡ್ತಾಯಿದ್ದೀನಿ. ಇದು ಮಧ್ಯಾಹ್ನ ಆಗಿತ್ತು ಫ್ರೆಂಡ್ಸ್, ಮಧ್ಯಾಹ್ನ ಆಗಿತ್ತು. ಇವತ್ತು ಹಾಗೆ ಸಿಂಪಲ್ಲಾಗಿ ಅನ್ನ ಸಾಂಬಾರು ಮಾಡೋಣ ಅಂತ ಹೆಸರು ಬೇಳೆ ಇತ್ತು. ಹೆಸರು ಬೇಳೆ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಕೂಗ್ಸಿದ್ದೀನಿ. ಈ ರೀತಿಯಾಗಿ ಬಂದಿದೆ ನೋಡಿ ಸಾಂಬಾರು. ಇದಕ್ಕೆ ಒಗ್ಗರಣೆ ಕೊಟ್ಟಿದ್ದೀನಿ ಸ್ವಲ್ಪ ಮಸ್ತ್ ಬಿಟ್ಟು, ಹಾಗೆ ಅನ್ನಕ್ಕೆ ಇಟ್ಟಿದ್ದೀನಿ. ಬೆಳಗ್ಗೆ ಇಡ್ಲಿ ಮಾಡಿದ್ದೆ ಅನ್ನಲ್ವ, ಇನ್ನೊಂದು ಸ್ವಲ್ಪ ಇದೆ. ಹಾಗೆ ಇಡ್ಲಿ ಇದೆ, ಅನ್ನ ಸಾಂಬಾರು ರೆಡಿ ಆಯಿತು. ಹಾಗೆ ಪಾತ್ರೆಯನ್ನು ತೊಳೆದು ಎಲ್ಲ ಆಗಿದೆ. ಮಧ್ಯಾಹ್ನ ನೋಡ್ಬೋದು ಫ್ರೆಂಡ್ಸ್, ಮಧ್ಯಾಹ್ನ ಇಷ್ಟೊಂದು ಕೆಲಸ ಆಯಿತು. ಇನ್ನು ಸಂಜೆ ಟೈಮ್ ಇದು, ಸಂಜೆ ಸೋಮವಾರ ಅಲ್ವಾ, ಹಾಗಾಗಿ ದೀಪ ಅಂಟಿಸಿದೆ ಹೊಸ್ತಿಲಿಗೆ ಮತ್ತು ತುಳಸಿ ಗಿಡಕ್ಕೆಲ್ಲ ದೀಪ ಅಂಟಿಸಿ ಆಯಿತು. ಫ್ರೆಂಡ್ಸ್, ಈಗ ನೈಟ್ ಊಟಕ್ಕೆ ನಾನು ರೊಟ್ಟಿ ಮತ್ತು ಅಗಸೆ ಬೀಜ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ನೀರಿಟ್ಟಿದ್ದೆ, ನೀರು ಕುದ್ದಾದಮೇಲೆ ಹಿಟ್ಟು ಹಾಕಿ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಬೆಯಲ್ಲಿ ಬೇಯ್ಕೊಳ್ಳುತ್ತೆ, ಒಂದು 5 ನಿಮಿಷ ಬಿಟ್ಟು ನಾದ್ಕೊಳ್ತೀನಿ. ಸಾಂಬಾರಿದೆ, ಅದೇ ಹೆಸರು ಕಾಳು ಹಾಕಿ ಹೆಸರು ಬೇಳೆ ದಾಲ್ ಥರ ಮಾಡಿದ್ದು. ಹಾಗಾಗಿ ಚಟ್ನಿ ಬೇಕಲ್ವ, ಸ್ವಲ್ಪ ಅಗಸೆ ಕಾಳಿತ್ತು, ಅಗಸೆ ಕಾಳು ಚಟ್ನಿ ಮಾಡ್ತಾಯಿದ್ದೀನಿ. ಅಗಸೆ ಬೀಜದ ಚಟ್ನಿ ಇದು. ಸಾಂಬಾರು ಅದೇ ಮಧ್ಯಾಹ್ನ ಮಾಡಿದ್ದಿದೆ, ಅದು ಆಗುತ್ತೆ ಇದೊಂದು ಟೈಮಿಗೆ. ಚಟ್ನಿ ಜೊತೆ ಸಾಂಬಾರು, ಅನ್ನ, ರೊಟ್ಟಿ.
ಅಗಸಿ ಕಾಳು ಚಟಪಟ ಅಂತ ಸಿಡಿದ ಮೇಲೆ ಆಫ್ ಮಾಡ್ಕೊಳ್ತೀನಿ. ಅದಕ್ಕೆ ಖಾರದ ಪುಡಿ, ಉಪ್ಪು, ಬೆಳ್ಳುಳ್ಳಿ, ಕರಿಬೇವು ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡ್ರೆ ಚಟ್ನಿ ಪುಡಿ ರೆಡಿ ಆಗುತ್ತೆ. ಹಾಗೆ ರೊಟ್ಟಿ ಕೂಡ ರೆಡಿ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ಡೈಲಿ ವ್ಲಾಗಲ್ಲಿ ಇದೇ ರೆಸಿಪಿಗಳು ಇರುತ್ತೆ. ಇದನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಹಳೆ ವೀಡಿಯೋಸಲ್ಲೆಲ್ಲ. ಹಾಗಾಗಿ ಫುಲ್ ವಿಡಿಯೋ ಏನಿಲ್ಲ ಇದು. ಅಗಸಿ ಕಾಳು ಚಟ್ನಿ ಚೆನ್ನಾಗಿರುತ್ತೆ ನೋಡಿ. ಇನ್ನೊಂದು ಸ್ವಲ್ಪ ಇದೆ ಹಿಟ್ಟು, ಒಂದು 3-4 ರೊಟ್ಟಿ ಆಗುತ್ತೆ ಅಷ್ಟೇ. ನಾನು ಒಂದು ಕೈಯಲ್ಲಿ ಮೊಬೈಲು, ಒಂದು ಕೈಯಲ್ಲಿ ಕೆಲಸ ಮಾಡೋದು, ಹಾಗಾಗಿ ರೊಟ್ಟಿ ಲಟ್ಟಿಸೋದೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ಹಾಗೆ ಫ್ರೆಂಡ್ಸ್, ಸೋಮವಾರದ್ದು ರೊಟ್ಟಿನೂ ಈ ರೀತಿ ಆಗಿತ್ತು. ಮತ್ತು ಇದು ನೆಕ್ಸ್ಟು ಮಂಗಳವಾರನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ರೆಡಿ ಆಗಿದ್ದೀನಿ ನೋಡ್ಬೋದು. ಸ್ವಲ್ಪ ಕೆಲಸಗಳನ್ನೆಲ್ಲ ಬೇಗ ಬೇಗ ಮಾಡಿಕೊಂಡೆ. ಇವತ್ತು ಹಾಸ್ಪಿಟ್ಲಿಗೆ ಹೋಗೋದಿದೆ, ತುಂಬ ದಿನ ಆಗಿತ್ತು. ಇವತ್ತು ಹೋಗಿ ಬರೋಣ ಅಂತ ಬೇಗನೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ರೆಡಿಯಾಗಿದ್ದೀನಿ ಫ್ರೆಂಡ್ಸ್. ಕೆಲಸ ಆಲ್ಮೋಸ್ಟ್ ಅಲ್ಲಿ ಮುಗಿಸ್ಕೊಂಡೆ. ಹೊರಗೆ ಹೋದರೆ ಬರೋದು ಲೇಟ್ ಆಗುತ್ತೆ, ಹಾಸ್ಪಿಟ್ಲಿಗೆ ಹೋದರೆ ಗೊತ್ತಲ್ವ, ತುಂಬ ಜನ ಇರ್ತಾರೆ. ಹಾಗಾಗಿ ಸ್ವಲ್ಪ ಆದಷ್ಟು ಕೆಲಸಗಳನ್ನು ಮುಗಿಸ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ ರೆಡಿಯಾಗಿ. ಬನ್ನಿ, ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ, ಅಲ್ಲೆಲ್ಲ. ಏನಾಗಿದೆ ನನಗೆ, ಯಾಕೆ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟು ಟೈಮ್ ಸಿಕ್ಕಾಗೆಲ್ಲ. ನನ್ನ ನೋಡಿದ್ರೆ ನನಗೇನೂ ಆಗಿಲ್ಲ ಅಲ್ವಾ, ಆಗಿಲ್ಲ ಅಂತಲೇ ಇರೋದು. ನಾನು ಯಾವಾಗ್ಲೂ ತೋರಿಸ್ಕೊಳ್ಳೋದಿಲ್ಲ ಏನಾದ್ರೂ. 35-40 ವರ್ಷದ ಮೇಲ್ಪಟ್ಟ ಗೃಹಿಣಿಯರಂತಲ್ಲ, ಮಹಿಳೆಯರಿಗೆ ಹಾರ್ಮೋನ್ ವ್ಯತ್ಯಾಸದಿಂದ ತುಂಬಾ ಏರುಪೇರು ಆಗುತ್ತೆ ಇದೆ, ನಮ್ಮ ದೇಹದಲ್ಲಿ ಆರೋಗ್ಯ ಹದಗೆಡುತ್ತೆ. ಹಾಗಾಗಿ ನಮ್ಮಲ್ಲಿ ಏನೋ ಒಂದು ಸ್ವಲ್ಪ ವ್ಯತ್ಯಾಸಗಳು ಕಂಡು ಬಂದರೂ ನಾವು ಹಾಸ್ಪಿಟ್ಲಿಗೆ ಹೋಗೋದು ಒಳ್ಳೆಯದು. ಹೋಗಿ ಒಂದು ಸರಿ ತೋರಿಸ್ಕೊಬಂದರೆ ಏನಂತ ಗೊತ್ತಾಗುತ್ತೆ. ಹಾಗೆ ಫ್ರೆಂಡ್ಸು, ಇಲ್ಲಿ ನೋಡ್ಬೋದು ಗ್ರೌಂಡು ಎಲ್ಲ ಕಡೆಗೂ ಈ ಥರ ಹಾಕಿದ್ದಾರೆ. ಯಾಕಂದರೆ ನಾನು ಲಾಸ್ಟ್ ವೀಡಿಯೋಸಲ್ಲೆಲ್ಲ ಹಾಕಿದ್ದೀನಿ, ಪ್ರವಚನ ನಡೀತಾ ಇದೆ ಬ್ಯಾಡಗಿಯಲ್ಲಿ ಅಂತ. 12 ದಿನಗಳ ಕಾಲ ಪ್ರವಚನ ಇದೆ. ಹಾಗಾಗಿ ಈ ರೀತಿಯಾಗಿ ಫುಲ್ ಗ್ರೌಂಡು ಫುಲ್ ಹಾಸಿದ್ದಾರೆ ನೋಡಿ, ಬಂದು ಕೂತ್ಕೊಳ್ಳೋದಕ್ಕೆಲ್ಲರಿಗೂ. ಹಾಗೆ ಹಿಂದೆ ಚೇರ್ ಇದೆ, ಎಷ್ಟು ನೀಟ್ ಮಾಡಿದ್ದಾರೆ ಫ್ರೆಂಡ್ಸು. ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅಲ್ಲಿ ಸ್ವಲ್ಪ ಚೆಕಪ್ಪಿಗೆ ಕೊಟ್ಟಿದ್ದರು, ಬ್ಲಡ್ ಟೆಸ್ಟು ಹೀಗೆ ಅದೆಲ್ಲ ಕೊಟ್ಟು ಮತ್ತೆ ಲೇಟ್ ಆಗುತ್ತೆ ಅಂದರು. ಹಾಗಾಗಿ ಸ್ವಲ್ಪ ತರಕಾರಿ ಎಲ್ಲ ತರೋದಿತ್ತು, ಹಾಗೆ ಮುಂದಕ್ಕೆ ನಡ್ಕೊಂಡು ಹೋಗಿ ತರಕಾರಿ ಎಲ್ಲ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಮತ್ತೆ 3 ಗಂಟೆ ಹೀಗೆ ಮತ್ತೆ ಹೋಗಬೇಕು. ಹಾಗಾಗಿ ಮತ್ತೆ ಬಿಸಿಲು ಬೇರೆ ಇತ್ತಲ್ವ, ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀನಿ.
ನನಗೂ ಸ್ವಲ್ಪ ಆಗಾಗ ಹೆಲ್ತ್ ಇಶ್ಯೂ ಇದ್ದೇ ಇರುತ್ತೆ. ಅಂದರೆ ಇದು ಏನಪ್ಪ ಅಂದರೆ ಹೆಣ್ಮಕ್ಳಿಗೆ ಮೇನಾಗಿ ಡೇಟ್ ರಜೆ ಹಾಕ್ತೀವಲ್ಲ ಅಲ್ಲಿ ಆವಾಗಲೇ ನಮಗೆ ತೊಂದರೆಗಳು ಆಗೋದು. ಅದರಿಂದನೇ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗೋದು. ಅವೆಲ್ಲ ಹಾರ್ಮೋನ್ ವ್ಯತ್ಯಾಸದಿಂದ ಅಂತ ಹೇಳ್ತಾರೆ. ಹಾಗಾಗಿ ಜಾಸ್ತಿ ಟೆನ್ಷನ್ ತೊಗೋಬಾರ್ದು, ಆರಾಮಾಗಿರಬೇಕು ಎಲ್ರೂ. ಹಾಗೆ ಹೇಳ್ತೀವಿ, ಇರೋಕ್ಕಾಗಲ್ಲ. ಆದಷ್ಟು ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ ಮಾಡಿಸ್ಕೊತಾನೆ ಇರಬೇಕು. ನಾನಿದು ಎಲ್ಲರಿಗೂ ಹೇಳ್ತಾ ಇದ್ದೀನಿ ನನ್ನನ್ನು ವಹಿಸ್ಕೊಂಡು. ಈಗ ಮನೆಗೆ ಬಂದೆ ಫ್ರೆಂಡ್ಸ್. ನಾನು ಚೆಕಪ್ಪಿಗೆ ಕೊಟ್ಟಿದ್ದೀನಿ, ಒಂದಿಷ್ಟು ಟೆಸ್ಟ್ಗಳನ್ನು ಕೊಟ್ಟಿದ್ದರು. ನನಗೆ ಏನಪ್ಪ ಏನು ಯಾಕೆ ಇಷ್ಟೊಂದು ಟೆಸ್ಟ್ ಕೊಟ್ಟಿದ್ದಾರೆ ಅನ್ನೋದು ಒಂದು ಭಯ ಕಾಡ್ತಾ ಇದೆ. ಬಟ್ ನಾನು ಯಾವಾಗಲೂ ನಗ್ತಾನೆ ಇರ್ತೀನಿ. ಬಟ್ ಇರುತ್ತಲ್ವ, ಹೆಣ್ಮಕ್ಳಂದರೆ ಸಮಸ್ಯೆಗಳು ಇದ್ದೇ ಇರುತ್ತೆ. ರೇಷನ್ ಅಂದರೆ ಕಿರಾಣಿ ಸಾಮಾನೆಲ್ಲ ತರೋಣ ಅಂತ ಹೋದೆ. ಆ ಅಂಗಡಿ ಕ್ಲೋಸ್ ಇತ್ತು. ನಾವು ಯಾವಾಗಲೂ ತರೋವಂಥ ಕಿರಾಣಿ ಅಂಗಡಿ. ಹಾಗಾಗಿ ಸ್ವಲ್ಪ ತೊಗರಿಬೇಳೆ ಅವೆಲ್ಲ ಬೇಕಿತ್ತು. ಇನ್ನೊಂದು ಅಂಗಡೀಲಿ ತಗೊಂಡೆ. ಮತ್ತು ಹಣ್ಣು ತರಕಾರಿ ಸ್ವಲ್ಪ ಬೇಕಿತ್ತು, ಎಲ್ಲ ತಗೊಂಡು ಮತ್ತೆ ಮನೆಗೆ ಬಂದೆ. ಒಂದು 3, 3:30 ಆದಮೇಲೆ ಮತ್ತೆ ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ. ರಿಪೋರ್ಟು ಏನು ಬರುತ್ತೆ ನೋಡಬೇಕು.
ಶುಂಠಿ ನೋಡಿ, 10 ರೂಪಾಯಿ ಇದಕ್ಕೆ. ಇದು ಅಷ್ಟೇ, ನಿಂಬೆಹಣ್ಣು ತುಂಬಾ ರೇಟು, ಏನು ಕೊಳ್ಳೋ ಹಾಗಿಲ್ಲ ನೋಡಿ.
ಶುಂಠಿ ಇರಲಿಲ್ಲ. ಶುಂಠಿ ನೋಡಿ, ಇದು 10 ರೂಪಾಯಿಗೆ ಇಷ್ಟು ಕೊಟ್ಟಿದ್ದಾರೆ. ನಿಂಬೆಹಣ್ಣು ಅಷ್ಟೇ ತುಂಬಾ ರೇಟ್ ಆಗಿದ್ದಾವೆ. ಮತ್ತು ಸಂತೆಗೆ ಹೋದರೆ ತಂದರೆ ಆಯ್ತಂದು 4 ತಂದಿದ್ದೀನಿ. 10 ರೂಪಾಯಿಗೆ 4. ಅದು ಚಿಕ್ಕ ಚಿಕ್ಕದಿದೆ. ಕರ್ಪೂರ ತಗೊಬಂದೆ, ಕೊತ್ತಂಬರಿ ಸೊಪ್ಪು, ಮೇನಾಗಿ ಏನೇನು ಬೇಕೋ ಅದು ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಕಾಯಿ ಇರಲಿಲ್ಲ, ತೆಂಗಿನಕಾಯಿ. ಇದು 100 ರೂಪಾಯಿಗೆ 5, ಅಂದರೆ 20 ರೂಪಾಯಿಗೆ ಒಂದು ಮಾಡಿ ಕೊಟ್ಟಿದ್ದಾರೆ. 5 ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿದೆ, ಚಿಕ್ಕದಿದ್ರೂ ಕಾಯಿ ಚೆನ್ನಾಗಿ ಬಲ್ತಿರೋಂಥ ಕಾಯಿ ಇದು. ಇವನ್ನೆಲ್ಲ ಇವಾಗ ಎತ್ತಿಡಬೇಕು ಫ್ರಿಜ್ಜಲ್ಲಿ, ಹಾಗೆ ಊಟ ಮಾಡಬೇಕು ಫ್ರೆಂಡ್ಸ್. ಆಮೇಲೆ ನಾನು ಹಾಸ್ಪಿಟ್ಲಿಗೆ ಹೋದೆ, ಬಟ್ ಅವೆಲ್ಲ ವಿಡಿಯೋ ಮಾಡಲಿಲ್ಲ. ಇದು ಸಂಜೆ ಪ್ರವಚನ ಕೇಳೋದಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲಿ ನೋಡ್ಬೋದು, ನಾನು ಲೈವ್ ಆನ್ ಮಾಡಿಟ್ಟಿದ್ದೆ, ಲೈವು ಕೇಳಿ ಅದನ್ನೇನು ವಿಡಿಯೋ ಮಾಡಿಲ್ಲ. ನಾವು ಗ್ರೌಂಡಲ್ಲಿ ನೋಡಿಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ಅದನ್ನು ಲಾಸ್ಟಿಗೆ ಅಷ್ಟೇ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ, ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಲೈವ್ ಆನ್ ಮಾಡಿ ನಾನು ನಿಮಗೆ ಕೇಳಿಸಿದ್ದೀನಿ ಒಂದಿಷ್ಟು ಪ್ರವಚನ ಕಾರ್ಯಕ್ರಮಗಳನ್ನು. ಯಾರೆಲ್ಲ ನೋಡಿಲ್ಲ, ಲೈವಲ್ಲಿ ಇರುತ್ತೆ ಪ್ರವಚನ ಅಂತ ಹಾಕಿದ್ದೀನಿ, ಹೋಗಿ ನೋಡಿ. ಇದು ಎಂಡಲ್ಲಿ ಎಲ್ಲರೂ ಹೋಗ್ತಾ ಇರುವಾಗ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರೋದು. ಓಕೆ ಫ್ರೆಂಡ್ಸು, ಪೂರ್ತಿ ವಿಡಿಯೋ ನೋಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.
ನೀವು ಎಳ್ಳೆ ಹುಡುಗಿತ್ತಲ್ಲ, ಚಿಕ್ಕರಿ ಕುಡಿತ್ರಿ.
ಈಗ ಎಳ್ಳೆ ಹುಡುಗಿತ್ತಲ್ಲ.
ಇಲ್ಲಿ ಬಂದೈತಲ್ಲ ಮಹಾಲಕ್ಷ್ಮಿ.
ಹ್ಞೂ.
ಮಹಾಲಕ್ಷ್ಮಿ ಅಂತ ಇಲ್ಲಿ ಬಂದೈತಿ.
ಮಹಾಲಕ್ಷ್ಮಿ ಯಾರ್ದ?
ದ. ಇದು ಮಹಾಲಕ್ಷ್ಮಿ ಗೋಬಿ ಸೆಂಟರ್. The.